ನಮಸ್ತೆ. ಶನಿ ದೋಷಕ್ಕೆ shanimantra. ವೈದಿಕ ಜ್ಯೋತಿಷ್ಯದಲ್ಲಿ ಶನಿಗ್ರಹವನ್ನು ಶನೇಶ್ವರ ಎಂದು ಕರೆಯಲಾಗುತ್ತದೆ. ಸಂಸ್ಕೃತದಲ್ಲಿ ಶನೇಶ್ವರನು ಶನಿಶ್ಚರದಿಂದ ಬಂದಿದೆ, ಅಂದರೆ ನಿಧಾನವಾಗಿ ಚಲಿಸುವವನು. ಶನೇಶ್ವರನಿಂದ ನಾವು ಶೂನ್ ಎಂಬ ಪದವನ್ನು ಪಡೆಯುತ್ತೇವೆ, ಅಂದರೆ ಪದವನ್ನು ನಿರ್ಲಕ್ಷಿಸುವುದು ಅಥವಾ ಯಾವುದನ್ನಾದರೂ ಅರಿವನ್ನು ಕಳೆದುಕೊಳ್ಳುವುದು. ಹೀಗಾಗಿ ಶನಿಯು ಅರಿವು ಅಥವಾ ಅಜ್ಞಾನದ ನಷ್ಟವನ್ನು ಪ್ರತಿನಿಧಿಸುತ್ತದೆ. ಈ ಅರಿವಿನ ನಷ್ಟವು ಅಭಿವ್ಯಕ್ತಿಯ ವಸ್ತು ಪ್ರಪಂಚದ ಅರಿವು ಕಡಿಮೆಯಾಗುವುದನ್ನು ಸಹ ಅರ್ಥೈಸಬಲ್ಲದು. ಇಲ್ಲಿ ಶನಿಯು ತಪಸ್ವಿಯನ್ನು ಸೂಚಿಸುತ್ತದೆ, ಆಂತರಿಕ ಆಧ್ಯಾತ್ಮಿಕತೆಯಿಂದ ಸಮೃದ್ಧವಾಗಿದೆ ಮತ್ತು ಅಸ್ತಿತ್ವದ ಈ ವಸ್ತು ಸಮತಲಕ್ಕೆ ಕಳೆದುಹೋಗಿದೆ. ಶನಿಯು ದುಷ್ಟ ಗ್ರಹ. ಅವರು ಮಕರ ಸಂಕ್ರಾಂತಿ ಮತ್ತು ಅಕ್ವೇರಿಯಸ್ನ ಎರಡೂ ಬದಿಯ ನೈಜ ಚಿಹ್ನೆಗಳನ್ನು ಆಳುತ್ತಾರೆ. ಅವನು ತುಲಾ ರಾಶಿಯಲ್ಲಿ ಉನ್ನತನಾಗಿರುತ್ತಾನೆ ಮತ್ತು ಮೇಷರಾಶಿಯ ವಿರುದ್ಧ ಚಿಹ್ನೆಯಲ್ಲಿ ಬಿದ್ದಿದ್ದಾನೆ. ಶನಿಯು ದೀರ್ಘಾಯುಷ್ಯು, ದುಃಖ, ದುಃಖ, ವೃದ್ಧಾಪ್ಯ ಮತ್ತು ಮರಣ, ಶಿಸ್ತು, ನಿರ್ಬಂಧ, ಜವಾಬ್ದಾರಿ, ವಿಳಂಬಗಳು, ಮಹತ್ವಾಕಾಂಕ್ಷೆ, ನಾಯಕತ್ವ ಮತ್ತು ಅಧಿಕಾರ, ನಮ್ರತೆ, ಸಮಗ್ರತೆ, ಅನುಭವದಿಂದ ಹುಟ್ಟಿದ ಬುದ್ಧಿವಂತಿಕೆಯ ಕಾರಕ ಅಥವಾ ಸೂಚಕವಾಗಿದೆ. ಶನಿಯು ನಿರಾಕರಣೆ, ವೈರಾಗ್ಯ, ಬಾಂಧವ್ಯವಿಲ್ಲದಿರುವುದು, ಆಧ್ಯಾತ್ಮಿಕತೆ, ಕಠಿಣ ಪರಿಶ್ರಮ, ಸಂಘಟನೆ, ವಾಸ್ತವ ಮತ್ತು ಸಮಯವನ್ನು ಸಹ ಸೂಚಿಸುತ್ತದೆ. ಚಾರ್ಟ್ನಲ್ಲಿ ಶನಿಯ ಅತ್ಯಂತ ಶಕ್ತಿಯುತ ಸ್ಥಳವು ಏಳನೇ ಮನೆ ಮತ್ತು ಕೇಂದ್ರ ಅಥವಾ ಕೋನದಲ್ಲಿದೆ. ಇವರು ವೃಷಭ ಮತ್ತು ತುಲಾರಾಶಿಯವರಿಗೆ ವಿಶೇಷವಾಗಿ ಲಾಭದಾಯಕ ಗ್ರಹ. ಶನಿಯ ಸ್ವಭಾವ ವಾತ ಅಥವಾ ವಾಯು. ಅವನ ರತ್ನವು ನೀಲಿ ನೀಲಮಣಿ ಮತ್ತು ಎಲ್ಲಾ ಕಪ್ಪು ಕಲ್ಲುಗಳು ಮತ್ತು ಅವನ ಲೋಹವು ಸೀಸವಾಗಿದೆ. ಶನಿಯ ದಿಕ್ಕು ಪಶ್ಚಿಮ ಮತ್ತು ಅವನ ದಿನ ಶನಿವಾರ. ಅವರು 36ನೇ ವಯಸ್ಸಿನಲ್ಲಿ ಪೂರ್ಣ ಪ್ರಬುದ್ಧತೆಯನ್ನು ತಲುಪುತ್ತಾರೆ. ವೈದಿಕ ಪುರಾಣದಲ್ಲಿ ಶನಿಯು ಸೂರ್ಯನ ಮಗನಾಗಿದ್ದು, ಅವನ ನೆರಳು ಪತ್ನಿ ಛಾಯಾಗೆ ಜನಿಸಿದನು. ಸೂರ್ಯನ ಮೊದಲ ಪತ್ನಿ ಸಂಜನಾಳ ಮಕ್ಕಳು ಆತನ ಮೇಲೆ ಕೋಪಗೊಂಡು ಕಾಲಿಗೆ ಹೊಡೆದ ಕಾರಣ ಶನಿಯು ಕುಂಟಾಗಿದೆ. ಹೀಗೆ ಶನಿಯು ಕುಂಟುತ್ತಾ ನಡೆಯುತ್ತಾನೆ. ಇದು ಶನಿಯು ಗ್ರಹಗಳಲ್ಲಿ ಏಕೆ ನಿಧಾನ ಎಂದು ಪರಿಗಣಿಸುತ್ತದೆ.
ಗ್ರಹ ಶನಿಶ್ಚರ ಮಂಡ ಎಂದು ಕರೆಯುತ್ತಾರೆ. ಸಾಡೆ ಸಾತ್ 7.5 ವರ್ಷಗಳು. ಅಷ್ಟಮ ಶನೇಶ್ವರ. ಒಬ್ಬರ ಜಾತಕದಲ್ಲಿ ಕೆಲವು ಸ್ಥಾನಗಳನ್ನು ಹೊಂದಿರುವ ಸಂದರ್ಭಗಳಲ್ಲಿ ಒಬ್ಬರ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಅವರು ಮಕರಂ ಮತ್ತು ಕುಂಭಂನ ಅಧಿಪತಿ. ಪ್ರತಿ ರಾಶಿಯಲ್ಲಿ 2.5 ವರ್ಷಗಳನ್ನು ತೆಗೆದುಕೊಳ್ಳುವ ನಿಧಾನವಾಗಿ ಚಲಿಸುವ ಗ್ರಹವಾಗಿದೆ. ಪ್ರತಿ 30 ವರ್ಷಗಳಿಗೊಮ್ಮೆ ಒಂದು ಚಕ್ರವನ್ನು ಪೂರ್ಣಗೊಳಿಸುತ್ತದೆ. ಈ ದೇವತಾ ಪ್ರಾರ್ಥನೆ ವಿಶೇಷವಾಗಿ ಶನಿವಾರದಂದು ಈ ಅವಧಿಗಳಲ್ಲಿ ಒಬ್ಬರು ಎದುರಿಸಬೇಕಾದ ಕಷ್ಟಗಳನ್ನು ತಗ್ಗಿಸಲು ಹೇಳಲಾಗುತ್ತದೆ. ತನಗೆ ಮನಪೂರ್ವಕವಾಗಿ ಪ್ರಾರ್ಥಿಸುವ ಭಕ್ತರಿಗೆ ಶನೀಶ್ಚರನು ಸಕಲ ಜನಗಳನ್ನು ನೀಡುತ್ತಾನೆ. ಶನೈಶ್ಚರನು ಪ್ರತಿ ರಾಶಿಯಲ್ಲಿ 2.5 ವರ್ಷಗಳ ಕಾಲ ನೆಲೆಸುತ್ತಾನೆ. ಶನೈಶ್ವರನು 12ನೇ, 1ನೇ ಮತ್ತು 2ನೇ ಮನೆಯಲ್ಲಿ ನೆಲೆಸಿದಾಗ ಅದು 7.5 ನಾಟು ಶನಿ. 4ನೇ ಮನೆಯಲ್ಲಿದ್ದಾಗ ಅರ್ಧಾಷ್ಟಮ ಶನಿ. 8ನೇ ಮನೆಯಲ್ಲಿದ್ದು ಅಷ್ಟಮ ಶನಿ. ಈ ಅವಧಿಗಳಲ್ಲಿ ಅವನು ಸ್ಥಳೀಯರಿಗೆ ತೊಂದರೆ ಕೊಡುತ್ತಾನೆ. ಶನಿ ಸಂಕ್ರಮಣದಿಂದ ಸರ್ಕಾರದಿಂದ, ಗೆಳೆಯರಿಂದ, ಹೆಂಡತಿ ಮಕ್ಕಳಿಂದ ಸಮಸ್ಯೆಗಳು, ವ್ಯಾಪಾರದಲ್ಲಿ ಮಂದಗತಿ, ಆಸ್ತಿ ನಷ್ಟ, ಕುಷ್ಠರೋಗ ಉಂಟಾಗುತ್ತದೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ 7.5 ವರ್ಷ ನಾಟು ಸಾನಿ ಮಗ್ಗಲುಗಳನ್ನು ಮೂರು. ಮೊದಲನೆಯದು ಹೊಂದಿದೆ ಮಂಗು ಸಾನಿ, ಎರಡನೆಯದು ಪೊಂಗು ಸಾನಿ ಮತ್ತು ಮೂರನೆಯದು ಮರಣ ಸಾನಿ. ಶನೈಶ್ಚರನು ಕೊಡುವವ ಮತ್ತು ವಿನಾಶಕ ಎರಡಕ್ಕೂ ಹೆಸರುವಾಸಿಯಾಗಿದ್ದಾನೆ. ಶನೈಶ್ವರನನ್ನು ಪ್ರಾರ್ಥಿಸುವ ವ್ಯಕ್ತಿಯು ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತು ಚಿಂತೆಗಳಿಂದ ಮುಕ್ತಿ ಹೊಂದುವುದಲ್ಲದೆ ಒಬ್ಬನು ಬಯಸುವ ಜೀವನವನ್ನು ಆಶೀರ್ವದಿಸುತ್ತಾನೆ. ಶನಿ ಮಂತ್ರಗಳು. ಪುರಾಣದಿಂದ ತೆಗೆದುಕೊಳ್ಳಲಾದ ಈ ಕೆಳಗಿನ ಮಂತ್ರಗಳನ್ನು ಪಠಿಸುವುದರಿಂದ ಶನಿ ಗ್ರಹವು ಶಾಂತವಾಗುತ್ತದೆ. ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನಿಗೂಢ ಮಂತ್ರ: ಓಂ ಪ್ರಾಂ ಪ್ರೈಂ ಪ್ರೌಂ ಸಹ ಶನೇಶ್ವರಾಯ ನಮಃ. ಸಾಮಾನ್ಯ ಮಂತ್ರ: ಓಂ ಶಂ ಶನೈಶ್ಚರಾಯ ನಮಃ. ಶನಿಯ ಶಾಂತಿಗಾಗಿ ಮೇಲಿನ ಮಂತ್ರಗಳನ್ನು ಜಪಿಸಬಹುದು. ಮಂತ್ರವನ್ನು ಪಠಿಸುವ ಸಮಯ ಸಂಜೆ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.